ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಹವ್ಯಕದಾಗಿದ್ದಕ್ಕೆ ನಾನು ಹವ್ಯಕ ಕನ್ನಡದಲ್ಲೇ ಮಾತಾಡ್ತಾ ಇದ್ದೆ. ನಿಮಗೆ ಏನು ತೊಂದರೆ ಇಲ್ಲ ಹೇಳಿ ಅಂದ್ಕೊಂಡು ನಾನು ಹವ್ಯಕದಲ್ಲೇ ಮಾತಾಡ್ತಾ ಇದ್ದೆ. ಧನ್ಯೋಸ್ಮಿ ಈ ಕಾರ್ಯಕ್ರಮಕ್ಕೆ ಹೋದವೆಲ್ಲರೂ ಧನ್ಯರು ಅಂತಾನು ಹೇಳಬೇಕು. ಎಂದಕ್ಕೆಂದರೆ ಅಷ್ಟು ಚಂದ ಮಾಡಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದ. ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಯಾರ್ಯಾರು ಸಹಕಾರ ನೀಡಿದ್ದು ಅವಕ್ಕೆಲ್ಲರಿಗೂ ಧನ್ಯವಾದ ಹೇಳಲು ಹೇಳ್ಕೊಂಡು ಅಧ್ಯಕ್ಷರಾದ ಡಾಕ್ಟರ್ ಗಿರಿಧರ್ ಕಜೆಯವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ರಾಶಿ ಚಂದ ಮಾಡಿ ಈ ಕಾರ್ಯಕ್ರಮ ಆತೋಳು ಹೇಳಿದ್ನಲ್ಲಿ ಅಲ್ಲಿ ಯಾರ್ಯಾರು ಬಂದಿದ್ದ, ಎಂತೆಂತ ಆಯ್ತು, ಯಾವ್ಯಾವ ಕಾರ್ಯಕ್ರಮ ಇತ್ತು, ಯಾರ್ಯಾರು ಎಂತ ಮಾತಾಡಿದ್ದ ಹೇಳೋದನ್ನೆಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ನಿಂಗನ್ನು ನೋಡ್ಲಕ್ತು. ಹಾಗೆ ನಿಂಗವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ವಿಲ್ಲ ಹೇಳಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಲೆ ಮರೆಯಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಲಿಕ್ಕೆ. ಹಾಗೆ ಅಲ್ಲಿ ಯಾರ್ಯಾರು ದಾನಿಗ ಇದ್ದಿದ್ವಲ್ಲಿ ಅವಕ್ಕೆಲ್ಲರಿಗೂ ಸನ್ಮಾನವನ್ನು ಮಾಡಿದ್ದ. ಹಾಗೆಯೇ ಎಲ್ಲರೂ ತಗಳ ಅಭಿಪ್ರಾಯವನ್ನು ಕೂಡ ಹೇಳ್ಕೊಂಬಲ್ಲ ಅವಕಾಶ ಇತ್ತು. ಸುಮಾರು ಜನ ಅಭಿಪ್ರಾಯವನ್ನು ಹೇಳ್ಕೊಂಡ. ಇಂಥ ಒಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮ ಯಶಸ್ವಿಯಾಗಿ ಆತು ಹೇಳೋದ್ರ ಬಗ್ಗೆ ಎಲ್ಲರೂ ಮಾತಾಡಿದ. ಅಲ್ಲಿ ಯಾರ್ಯಾರು ಎಂತ ಮಾತಾಡಿದ್ದ ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡಲಾಗ್ತು. ಹಾಗೆ ಅಲ್ಲಿ ಊಟಕ್ಕೂ ರಾಶಿ ನಮ್ನಿ ಐಟಮ್ ಮಾಡಿದ್ದ, ಅದೆಲ್ಲ ಎಂಥದ್ದು ಹೇಳೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಂಗಕ್ಕಿಗೆ ತೋರಿಸ್ತಿದ್ದು. ಒಂದೇ ವಿಡಿಯೋ ರಾಶಿ ದೊಡ್ಡದಾಗೋದ್ರೆ ನಿಂಗಕ್ಕಿಗೂ ಬೇಜಾರು ಬಂದೋಗ್ತು ಹೇಳ್ಕೊಂಡು. ಅಲ್ಲಿ ಹೋದ್ಕೂಡಲೇ ಎಲ್ಲರಿಗೂ ಬಿಸಿ ಬಿಸಿ ಬನ್ಸು, ಶಂಕರಪೋಳೆ, ಚಟ್ನಿ, ಬಜೆ, ಚಹಾ, ಕಾಫಿ, ಕಷಾಯ ಎಲ್ಲದೂ ಇದ್ದಿತ್ತು. ಹಾಗೆ ಅಲ್ಲಿ ಸಭೆನೂ ಶುರುವಾಗ್ತಾ ಇತ್ತು. ಪ್ರಧಾನ ಕಾರ್ಯದರ್ಶಿ ಆದಂತಹ ವೇಣು ಅಣ್ಣ ಅಲ್ಲಿ ಸ್ವಾಗತವನ್ನು ಮಾಡ್ತಾ ಇದ್ದಿದ್ದ. ಬನ್ನಿ ನಂಗೆ ಎಲ್ಲ ಸಭೆಗೆ ಹೋಗ್ತೀವಿ.
ನಿಮಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತಗಳು. ಹಾಗೆಯೇ ಮೂರನೇ ವಿಶ್ವ ಹವ್ಯಕ ಸಮ್ಮೇಳನದ ಪ್ರಧಾನ ಸಮಿತಿಯ ಹಲವು ಸದಸ್ಯರುಗಳು ಇಲ್ಲಿದ್ದೀರಿ, ಕ್ರಿಯಾ ತಂಡದ ಸದಸ್ಯರುಗಳಿದ್ದೀರಿ, ಸಂಚಾಲಕರುಗಳಿದ್ದೀರಿ, ಕಾರ್ಯಕರ್ತರುಗಳಿದ್ದೀರಿ, ಕ್ರಿಯಾ ತಂಡದ ಹಲವು ಸದಸ್ಯರಿಲ್ಲಿದ್ದೀರಿ, ದಾನಿಗಳು ಇಲ್ಲಿದ್ದೀರಿ, ನಮ್ಮ ಕಾರ್ಯಕ್ರಮದ ಸ್ಪಾನ್ಸರ್ಗಳಿದ್ದೀರಿ, ನಮ್ಮ ಕಾರ್ಯಕ್ರಮದ ಹಲವು ವೆಂಡರ್ಸ್ಗಳು ಅಂದರೆ ನಮಗೆ ಮೊಮೆಂಟೋ ಮಾಡಿದವರು, ಶಾಲ್ ತಂದು ಕೊಟ್ಟವರು, ಟೀ ಶರ್ಟ್ ಮಾಡಿ ನಿಮ್ಗೆಲ್ಲರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳೊಂದಿಗೆ ಸ್ವಾಗತವನ್ನ ಕೊಡ್ತಾ ಇದ್ದೇನೆ. ಅಲ್ಲಿ ಮತ್ತೆ ರಾತ್ರಿ ಹವ್ಯಕ ಮಹಾಸಭಾ ವ್ಯವಸ್ಥೆ ಮಾಡಿರುವ ಊಟದ ವ್ಯವಸ್ಥೆ ಇದೆ.
ಆಗಿರುವಂಥದ್ದು ಎಲ್ಲ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳು, ನಾನು ಎಲ್ಲರ ಹೆಸರನ್ನು ಹೇಳೋದಕ್ಕೆ ಸಾಧ್ಯವಾಗುವುದಿಲ್ಲ. ಅವರೆಲ್ಲರಿಗೂ ನಾನು ಧನ್ಯೋಸ್ಮಿ ಅಂತ ಹೇಳಬೇಕಾಗತ್ತೆ. ನಾ ಹವ್ಯಕರು ಅಂದ್ರೆ ಹಾಗೆ ನಮಗೆಲ್ಲರಿಗೂ ಸಹ ಬುದ್ಧಿ ಇದೆ, ಆದರೆ ಅದನ್ನ ಯಾವ ರೀತಿ ಆ ಬುದ್ಧಿಯನ್ನ ಕಾರ್ಯರೂಪದಲ್ಲಿ ತರ್ತಾರೆ ಅನ್ನುವಂಥದ್ದಕ್ಕೆ ವಿವೇಕಾನಂದರ ಒಂದು ಮಾತು, but you have no power to reduce it into practice. You have brains but no hands. ನಮಗೆ ಬುದ್ಧಿ ಇದೆ, ಆದರೆ ಕೈಗಳಿಲ್ಲ ಅನ್ನುವಂಥ ಮಾತನ್ನ ಮಾತಿಗೆ ಅಪವಾದವಾಗಿ, ವಿವೇಕಾನಂದರ ಈ ಮಾತಿಗೆ ಅಪವಾದವಾಗಿ ಹವ್ಯಕರು ಬುದ್ಧಿಯನ್ನು ಕೈಯನ್ನು ಎರಡನ್ನೂ ಉಪಯೋಗಿಸಿದ್ರಿಂದಲೇ ಇಷ್ಟೊಂದು ಯಶಸ್ವಿ ಸಮ್ಮೇಳನವನ್ನ ನಾವು ಕಾಣೋದಕ್ಕೆ ಸಾಧ್ಯವಾಯಿತು.
ಎಲ್ಲ ರೆಡಿ ಆಗಬೇಕು, ಯಾರಿಗೂ ವಿನಂತಿ ಪತ್ರ ಹೋಗ್ಬೇಕು ಅಂತ ಹೇಳಿದ್ರೆ ತಕ್ಷಣ ಹೇಳಿ ಒಂದು ಐದು ನಿಮಿಷದೊಳಗೆ ಅವರು ರೆಡಿ ಮಾಡಿ ಕೊಡ್ತಾ ಇದ್ರು, ಯಾವುದೇ ಪತ್ರ ಆದ್ರೂ ಕೂಡ. ಈಗ ಕಳೆದ ಒಂದು ಎರಡು ತಿಂಗಳಿಂದ ಹವ್ಯಕ ಮಹಾಸಭೆಗೆ ಅತ್ಯಂತ ಬೇಗನೆ ಬಂದು ಕೆಲಸವನ್ನ ಸ್ಟಾರ್ಟ್ ಮಾಡ್ತಾ ಇದ್ದದ್ದು ಯಾರು ಅಂತ ಹೇಳಿದ್ರೆ ನಾರಾಯಣ ಹೊಳೆಗಾರ್. ಏಳು ಮುಕ್ಕಾಲು ಎಂಟು ಗಂಟೆ ಹೊತ್ತಿಗೆ ಅವರು ಮಹಾಸಭೆಯಲ್ಲಿ ಹಾಜರು. ಯಾಕೆ?
ಒಂದು ದೃಷ್ಟಾಂತ, ಅಂದ್ರೆ ನಿಜವಾದ ದೃಷ್ಟಾಂತ. ಗಿರಿನಗರದಲ್ಲಿ ಒಂದು ಅಕ್ಕಯ್ಯನ ಕೇಳಿದೆ, ಸಮ್ಮೇಳನ ಹೆಂಗಾತು ಹೇಳಿ. ಈಗಷ್ಟೇ ಅಧ್ಯಕ್ಷರ ಮನೆಯವರಿಗೂ ಅದನ್ನ ಕತೆ ಹೇಳಿದ್ದೆ ನಾನು. ಸಮ್ಮೇಳನ ಹೆಂಗಾತು ಕೇಳಿದ್ರೆ ಅಕ್ಕಯ್ಯ ಹೇಳಿದ್ದೆಂತದ್ದು ಗೊತ್ತಿದೆ? ಅಧ್ಯಕ್ಷರ ಹೆಂಡತಿ ಕೊನೆಯ ದಿವಸ ಇಟ್ ಉಟ್ಕೊಂಡು ಸೀರೆ ಬಹಳ ಚೆನ್ನಾಗಿದ್ದಿತ್ತು, ಬಂಗಾರದ ಜರಿನೇ ಹಾಕ್ಸಿದ್ದು ಕಾಣ್ತು ಅಂತ. ನಾವೆಲ್ಲ ಈ ಸಣ್ಣಗಿಪ್ಪಾಗ ಒಂದು ಬೆಕ್ಕೆ ಬೆಕ್ಕೆ ಮುದ್ದಿನ ಸೊಕ್ಕೆ ಹಾಡು ಕೇಳಾಗಿತ್ತು ನೋಡಿ. ಆ ಮೈಸೂರಲ್ಲಿ ಏನ್ ನೋಡಿದೆ ಅಂತ ಬೆಕ್ಕನ್ ಕೇಳಿದ್ರೆ ರಾಣಿಯ ಮಂಚದ ಕೆಳಗೆ ಕಂಡೇನು ಚಿಲಿಪಿಲಿ ಇಲ್ಲಿ ಒಂದು ಹಾಡು ಗೊತ್ತಿತ್ತು. ಅಂದ್ರೆ ಯಾರ್ಯಾರ ಸಮ್ಮೇಳನ ಯಾವ್ಯಾವ ದೃಷ್ಟಿಕೋನದಲ್ಲಿ ಅಥವಾ ಯಾವ್ಯಾವ ಇದರಲ್ಲಿ ನೋಡ್ತೋ ಹಾಗೆ ಲಕ್ಷ್ಯಕ್ಕೆ ಬಂತು. ಹಾಗಾದ್ರೆ ಅದೇ ನಾವು ತಪ್ಪಲ್ಲ ಹೇಳಿದ್ದು, ಬಹಳ ಚಂದವಾಗೇ ಇತ್ತು ಅಂತ.
ಅಲ್ಲಿ ಎರಡು ಕಂಡೆ, ಒಂದು ಕೃಷ್ಣ ಪರಮಾತ್ಮನ, ಒಂದು ಪಾರ್ವತಿ ತಾಯಿಯನ್ನ. ನಮ್ಮ ಪುರಾಣದಲ್ಲಿ ಕೃಷ್ಣ ಒಂದ್ಸತಿ ಗಿರಿಯನ್ನ ಮೇಲೆ ಎತ್ತಿ ಹಿಡಿದು ಅಲ್ಲಿ ಗೋಪಾಲಕರನ್ನ, ಜನರನ್ನ ಕಾಯ್ದ. ಆದ್ರೆ ನಮ್ಮ ಮಹಾಸಭೆಯ ಅಧ್ಯಕ್ಷರಾದ ಗಿರಿಧರರು ಎರಡು ಸತಿ ಹವ್ಯಕ ಗಿರಿಯನ್ನ ಮೇಲೆತ್ತಿ, ಎರಡು ಸತಿ ಹವ್ಯಕ ಗಿರಿಯನ್ನ ಮೇಲೆತ್ತಿ ನಮ್ಮ ಹವ್ಯಕರ ಸ್ಥಾನ ಮಾನ ಏನೋ ಅದನ್ನ ಬೇರೆಯವ್ರಿಗೆ ತಿಳಿಸ್ಕೊಟ್ಟಿದ್ದ. ಹಾಗಾಗಿ ಅದು ನಂಗೆ ಬಹಳ ಒಂಥರ ಹವ್ಯಕ ಅನ್ನಕ್ಕೂ ಕೂಡ ಗೌರವವನ್ನ ಕೊಡ್ತಾ ಇದ್ದು, ಇದು ನಮ್ಮ ಮುಂದಿನ ಹಲವಾರು ಪೀಳಿಗೆಗೆ ಅದು ಸಹಕಾರ ಆಗ್ತು. ಎರಡನೇದು ಪಾರ್ವತಿ ಅಂತ ಹೇಳಿದೆ, ಅದು ಯಾರೋ ಅಲ್ಲ, ಒಂದು ಗಂಡು ಮುಂದೆ ಬಂದು ಒಂದಿಷ್ಟು ಸಮಾಜಕ್ಕೆ ಕೊಡುಗೆ ಕೊಡಕ್ಕು ಅಂದ್ರೆ ಮನೇಲಿ ಯಾವ ತಾಪತ್ರಯನೂ ಇರ್ಲಾಗ. ಮನೇಲಿ ಹೆಂಡ್ತಿ ನೀ ಇಲ್ಲೇ ಇರು, ಇದ್ ಮಾಡು, ಅದ್ ಮಾಡು, ಇದ್ ಮಾಡು ಅಂದ್ರೆ ಯಾವ ಗಂಡಸು ಕೂಡ ಸಮಾಜದಿಂದ ಹೊರಗೆ ಹೋಗಿ ಸಮಾಜ ಸೇವೆ ಮಾಡಕ್ ಸಾಧ್ಯನೇ ಇಲ್ಲ. ಇದು ಬಹುಶಃ ಎಲ್ಲಾ ಗಂಡಸಿನ ಎಕ್ಸ್ಪೀರಿಯನ್ಸು. ಹೀಗಾಗಿ ನಮ್ಮೆಲ್ಲರ ದೊಡ್ಡ ಚಪ್ಪಾಳೆ ಅನುರಾಧ ಅಕ್ಕಂಗೆ ಹೋಯ್ಕು. ಗಣ್ಯರ ಗುಂಪಲ್ಲಿ ನಾನು ಕೊಟ್ರುವ ಮೂಲೆ ಮೂಲೆ ಸುತ್ತಾಡಿದ್ದೆ. ಎಲ್ಲೋ ಒಂದು ಹವ್ಯಕರು ಸ್ಮೋಕಿಂಗ್ ಮಾಡ್ತಾ ನಿಂತಿದ್ದು, ಹೆಂಗೆಂಗೋ ನಿಂತಿದ್ದು. ಪ್ರತಿ ಮೂರೂ ದಿನ ಕಾರ್ಯಕ್ರಮ ಹನ್ನೆರಡೂವರೆ ಬೆಳಗಿನ ಜಾವಕ್ಕೆ ಮುಗುದ್ದು. ಒಂದು ಕಡೆ ಒಬ್ಬ ವ್ಯಕ್ತಿನೂ ನಾನು ನೋಡ್ಲೆ ಆ ತರ ನಿಂತಿದ್ದು.
ಏನ್ ಮಾಡಬೇಕು ಆ ಕೆಲಸ ನಾನು ಮಾಡದಿದ್ರೆ ಅದು ದೊಡ್ಡದಲ್ಲ, ಇದಕ್ಕಿಂತ ಹೆಚ್ಚು ಮಾಡಬೇಕಿತ್ತು, ಮಾಡ್ಲಾ ಮಾಡ್ಲಿಕ್ಕೆ ಆಗಿಲ್ವಲ್ಲ ಎಂಬ ನೋವಿದೆ ನಮಗೆ ಅಂತ. ಹಾಗಾಗಿ ನಾನು ಮಾಡಿದ್ದು ಹುಬ್ಬಳ್ಳಿಯಿಂದ ಬಂದೆ, ಮತ್ತೊಂದು ಬಂದೆ, ಅವೆಲ್ಲ ಸುಳ್ಳು. ಬರಬೇಕಾಗಿತ್ತು, ಬಂದಿದ್ದೀನಿ. ಅಲ್ಲಿಗೆ ಆ ಎಲ್ಲ ವಾಕ್ಯಗಳನ್ನು ಮುಗಿಸೋಣ. ಸಾವಿರ ಜನರಿದ್ದಾರಲ್ಲ, ಅವರು ನೆನಪಾಗ್ತಾರಲ್ಲ ಹೆಸರು ನಿಂತಾಗ, ಅದು ಶ್ರೇಷ್ಠತೆ ಅಂತ.
ಸಂಘಟನೆ ಯಾಕೆ ಬೆಳೀತಾ ಇದೆ ಅಂತಂದಲ್ಲ, ಅದಕ್ಕೆ ಕಾರಣ ಅದೇ ಅಂತಂತೀನಿ. ಯಾರು ಒಂದು ಸಣ್ಣ ಕೆಲಸ ಮಾಡ್ಲಿ, ಆ ಕೆಲಸವನ್ನು ಯಾವತ್ತೂ ಈ ಸಂಘಟನೆ ಅಖಿಲ ಹವ್ಯಕ ಮಹಾಸಭೆ ಮರ್ತಿಲ್ಲ. ನೀವು ಎಲ್ಲೇ ಇರಿ, ನಿಮ್ಮ ಜೊತೆ ನಾವಿದ್ದೇವೆ ಅನ್ನೋದನ್ನು ಅವರು ತೋರಿಸ್ತಾ ಇದ್ದಾರೆ. ಹಾಗಾಗಿ ಸಂಘಟನೆ ಈಗಲ್ಲ, ಶತ ದಿನೋತ್ಸವ, ಶತ ಏನು ಶತಮಾನ ಬಗ್ಗೆ ಮಾತಾಡಿದ್ವಲ್ಲ, ಅದನ್ನೆಲ್ಲ ಮೀರಿರುತ್ತೆ. ಇದು ಸಾವಿರದ ಸಂಸ್ಥೆ, ಸಾವಿರದ ಇರುತ್ತೆ ಅಂತ. ಅಂತ ಯಾವಾಗ ಅನಿಸ್ತ ಅನಿಸುತ್ತೆ ಅಂತಂದ್ರೆ, ಒಂದು ಕಾರ್ಯ ಮುಗಿದಾಗ ನಾನು ಹಾಕಿದ ಪ್ರತಿ ಶ್ರಮ, ಪ್ರತಿ ಕ್ಷಣ ಅದು ಸಾರ್ಥಕ ಅಂತ ಅನಿಸದೆ ಹೋದ್ರೆ ಅದು ಆಯಾಸ ಅಂತ ಅನ್ಸತ್ತೆ. ನಮ್ಮೆಲ್ಲರಿಗೂ ಒಂದು ವಿಶ್ವಾಸ ಇದೆ, ನಾವು ಉಪಯೋಗಿಸಿದ ಪ್ರತಿ ಕ್ಷಣ ಕೂಡ ಅದು ಸಾರ್ಥಕವಾಗಿದೆ, ಸಮಾಜದ ಉನ್ನತಿಗೆ ಉಪಯೋಗಿಸಲ್ಪಟ್ಟಿದೆ ಅಂತ.
ನಿರೂಪಣಾ ತಂಡದಲ್ಲಿದ್ದವರು ಇಪ್ಪತ್ತೇಳರಂದು ಮಾಡಿದವರು ಮಹೇಶ್ ಕಜೆ, ಸಿಂಧು ಚಂದ್ರ, ರಮಣ ಕೆವಿ, ಚಂದ್ರಕಲಾ ಭಟ್ ಇಡಗುಂದಿ, ಹರ್ಷಿತಾ ಗಾಂಜಾಳ, ಎಸ್ ಜಿ ಭಟ್ ಕಬ್ಬಿನಗದ್ದೆ, ಶ್ರೀಕಾಂತ್ ಹೆಗಡೆ ಅಂತರವಳ್ಳಿ. ಇಪ್ಪತ್ತೆಂಟರಂದು ಪ್ರಮೋದ್ ಪಂಡಿತ್, ಸಹನಾ ಬಾಳ್ಕಲ್, ಗಣಪತಿ ಗುಂಜಗೋಡು, ಅರುಣ್ ಹೆಗಡೆ, ಹರ್ಷಿತಾ ಗಾಂಜಾಳ, ಚಂದ್ರಕಲಾ ಭಟ್, ವಿದ್ಯಾ ಶೇಡಿಗುಮ್ಮೆ. ಇಪ್ಪತ್ತೊಂಬತ್ತರಂದು ಕೃಷ್ಣಾನಂದ ಶರ್ಮಾ, ಗಣೇಶ್ ಜೋಶಿ ಸಂಕೊಳ್ಳಿ, ಮಹೇಶ್ ಕಜೆ, ಪ್ರಿಯಾ ಕೆರ್ವಾಶೆ, ಎಸ್ ಟಿ ಭಟ್ ಕವಲಕ್ಕಿ, ಹರ್ಷಿತಾ ಗಾಂಜಾಳ, ಶ್ರೀಕಾಂತ್ ಹೆಗಡೆ, ವಿದ್ಯಾ ಶೇಡಿಗುಮ್ಮೆ ಮತ್ತು ಪ್ರಮೋದ್ ಪಂಡಿತ್. ತುಂಬಾ ತುಂಬಾ ಧನ್ಯವಾದಗಳು.
ಸಾವಿರದ ಹದಿನಾರನೇ ಇಸ್ವಿ ಧರ್ಮಚಕ್ರ ಸಂಸ್ಥಾನ ಸ್ಪೋರ್ಟ್ಸ್ ಮೀಟ್ ಅಲ್ಲಿ ಆಗಿಂದ ಇಲ್ಲಿವರೆಗೂ ಕೂಡ ಆ ಒಂದು ಕ್ರಿಯಾಶೀಲತ್ವವನ್ನು ನಮಗೆ ಇಲ್ಲಿವರೆಗೆ ಉಳಿಸ್ಕೊಂಡು ಬಂದಿದೆ ಅನ್ನೋ ಕಾರಣ ಅವರಿಬ್ಬರೇ. ಹಾಗಾಗಿ ಅವರಿಗೆ ಒಂದು ಧನ್ಯವಾದವನ್ನು ಸಮರ್ಪಿಸ್ತಾ, ಮತ್ತೆ ನಾನು ಭಾರತ ದೇಶದಲ್ಲಿ ಜನ್ಮವಿತ್ತು, ಅದರ ಜೊತೆಗೆ ಬ- ಕರ್ನಾಟಕದಲ್ಲಿ ಜನ್ಮವಿತ್ತು, ಮತ್ತೆ ಹವ್ಯಕನಾಗಿ ಬ್ರಾಹ್ಮಣ ಸಮಾಜದಲ್ಲಿ ಒಬ್ಬ ಹವ್ಯಕನಾಗಿ ಜನ್ಮವಿದ್ದಿದೆ ಅನ್ನೋದನ್ನ ಹೆಮ್ಮೆ ಇದೆ. ಹಾಗಾಗಿ ನಾನು ನಾನು ಹೇಳಕ್ಕೆ ಇಚ್ಛಿಸೋ ಇಚ್ಛಿಸೋದೊಂದೇ, ನಾವು ಯಾರು? ಹವ್ಯಕರು. ನಾವು ಯಾರು? ಧನ್ಯವಾದ.
ಆದ್ರೆ ದಯಮಾಡಿ ಕ್ಷಮಿಸಕು, ಆ ಒಂದು ಜವಾಬ್ದಾರಿ ಅತ್ಯಂತ ಮಹತ್ತರದ್ದಿತ್ತು. ಯಾರು ವಿ ವಿ I ಪಿಗಳು ಬತ್ತ ಅವ್ರಿಗೆ ಮಾತ್ರ ಉಪಚರಿಸಕು ಅಲ್ಲಿ ಹೇಳೋದಿತ್ತು. ಅದಕ್ಕಾಗಿ ಕೆಲವೊಮ್ಮೆ ನಿಮ್ಮ ಒತ್ತಡದಲ್ಲಿ ಬಂದಾಗ ನಾವು ಒಮ್ಮೆ ನಿಮ್ಮ ಮೇಲೆ ಸಿಟ್ಟು ಮಾಡಿದ್ದಿದ್ದಕ್ಕೂ ಅದನ್ನೆಲ್ಲ ಒಟ್ಟಿಗೆ ಹಾಕೊಂಡು ಈ ಒಂದು ಸಮ್ಮೇಳನದ ಯಶಸ್ಸಿಗೆ ನೀವು ಎಲ್ಲ ಬಂದು ಸಹಕಾರ ಕೊಟ್ಟಿದ್ದಕ್ಕಾಗಿ ನಿಮಗೂ ಕೂಡ ಒಂದು ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸ್ತೀವಿ.
ರೂಪಾ ಅಶೋಕಣ್ಣ ಅವರಿಗೆ ಕೃತಜ್ಞತೆ.
ಇಲ್ಲಿ ಪೂರ್ಣಕುಂಭ ಸಂಚಾಲಕರು ಇವರು ನಾಗರತ್ನ ಮತ್ತೆ ಗೀತಾ ಮಂಜಪ್ಪ ಅವರೆಲ್ಲರೂ ನಮ್ಗಿಂತ ಮುಂದೆ ರೆಡಿಯಾಗಿ ಎಲ್ಲರನ್ನೂ ರೆಡಿ ಇಟ್ಟಿದ್ದ. ಮಹಿಳೆಯರಿಗೂ ಯಾರಿಗೂ ಯಾವ್ದು ಹಾಕೊಡೋದು ಬೇಕಾದಿಲ್ಲ. ಚೆಂಬು ತರದ ಸಹಿತವ ನಿಂಗ ಯಾಕೆ ಎರಡು ಚೆಂಬು ತಂಜ ಹೆಚ್ಚಿಗೆ ಇದ್ದ ಕಲಶ ಇದ್ದ ಕೇಳ್ ಕೇಳ್ಕೊಂಡು ಇಲ್ಲದ್ರೆ ಹೆಂಗ ಹಂಗೆ ನಿಂತ್ಕತ್ಯ ಅಂದ್ಕೊಂಡು ಹಾಕಿದ್ದ ಹೆಂಗು ಇದ್ರಲ್ಲಿ ಹೇಳಿ ಬಾರಿ ಎಷ್ಟು ಉತ್ಸಾಹದಿಂದ ಮಾಡಿದ್ದಂದ್ರೆ ಅವೇ ಹೋದ ಮೈ ಚಂಡ ತೆಕ್ಕಂಡ ಹಾಕೊಂಡ ಕಲಶಕ್ ನೀರ್ ಹಾಕೊಂಡ ಎಷ್ಟು ಬೇಗ ಬೇಗ ಬಂದು ಕ್ಯೂದಲ್ಲಿ ನಿಂತ್ಕೊಂಡ ಭಾರಿ ಖುಷಿ ಆಯ್ತು. ಮತ್ತೆ ಎಲ್ಲ ನೋಡಿದ್ರು ನಿಜವಾಗಿಯೂ ಇಲ್ಲಿ ಬೆಂಗಳೂರಿಗೆ ಬಂದ ಅನುಭವನೇ ಅದಿಲ್ಲ. ನಂಗ ಎಲ್ಲ ಮಠದಲ್ಲೇ ಇದೆಯಾ, ನಮ್ ಮಠದ ಕಾರ್ಯಕ್ರಮ ಅಂದ್ರೆ ಎಲ್ಲ ನೋಡಿರೋ ಅವಯ್ಯ.
ರಜಕ್ಕ ಆರಾಮಿದ್ಯಾ, ಯಾವಾಗ ಬಂದೆ, ಎಲ್ಲಿ ನೋಡಿ.
ಇದ್ದೆ. ರಾಜಲಕ್ಷ್ಮಿ ಅವರಿಗೆ ಅಭಿನಂದನೆ. ಈಗ
ಆ, ನಮ್ಮ ಸಂಸ್ಕೃತಿ ಸಂಪ್ರದಾಯ ಆಚರಣೆಯನ್ನ ಉಳಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೇವೆ. ಪ್ರತಿದಿನ ಸಂಜೆ ಭಜನೆ ಮತ್ತೆ ಪ್ರತಿ ಭಾನುವಾರ ಉಪನ್ಯಾಸ. ಇಲ್ಲಿ ಹಲವಾರು ಜನ ಉಪನ್ಯಾಸ ಕೂಡ ಮಾಡಿದ್ದಾರೆ ಮತ್ತೆ ಹಲವಾರು ಜನರ ಜೊತೆ ಆತ್ಮೀಯವಾಗಿ ಮಾತಾಡಿದ್ದೇನೆ. ಈ ಕಾರ್ಯಕ್ರಮ ವಿಶ್ವ ಹವ್ಯಕ ಸಮ್ಮೇಳನ ಅತಿ ಚಂದವಾಗಿದೆ, ಎಲ್ಲ ಸೊಗಸಾಗಿದೆ, ಹಲವಾರು ಅಭಿಪ್ರಾಯಗಳು ಬಂದಿದೆ, ಅದರಲ್ಲಿ ಬೇರೆ ಮಾತಾ ಇಲ್ಲ. ಆ, ಗಿರಿಧರ್ ಕಜೆ ಸರ್ಗೆ ಮತ್ತೆ ಎಲ್ಲ ಟೀಮ್ಗೆ ತುಂಬಾ ಧನ್ಯವಾದಗಳು. ಅತ್ಯಂತ.
ಕೆಳಗಡೆ ಒಂದು ಸಾಮಾಜಿಕ ಜಾಲತಾಣ ಸಂಚಾಲಕರ ಕೆಲಸ ಮಾಡಿದ್ರು ಅವರು. ಕೆಳಗಡೆ ಕವರ್ ಇತ್ತು, ತಗೊಂಡು ಹೋಗಿ.
ಇಲ್ಲಿ ಮತ್ತೆ ಆ ಅಧ್ಯಕ್ಷರು ನಮ್ಮ ಆ ಡೋನರ್ಸ್ಗಳ ಆ ಒಂದು ಇದು ಮಾಡುವಂತಹ ಒಂದು ಕ್ರಮ ಯಾವ ರೀತಿಯಲ್ಲಿ ಕನ್ವಿನ್ಸ್ ಮಾಡಿ ನಿಮ್ಗೆ ಆ ಕೊಡ್ಲಕ್ಕು ಆರಿಂಗ್ ಎಷ್ಟು ಎಬಿಲಿಟಿ ಇದ್ದು ಹೇಳಿ ಹೇಳಿದ್ರೆ ನಿಜವಾಗ್ಲೂ ಅದರಂತಹ ಮೆಚ್ಚಕ್ಕಪ್ಪದು. ಹಾಗಾಗಿ ಇಲ್ಲಿ ನಮಗೆ ಆ ಕಲೆಕ್ಷನ್ ಹೇಳುದು ಇಲ್ಲಿ ಕಷ್ಟ ಆಗಿದೆ ಹೇಳಿದರೆ ವೇಣುಣ್ಣ ಹೇಳಿದ್ದಲ್ಲಿ ಖಂಡಿತ ಸಹ ಅಲ್ಲಿ ತಪ್ಪೇ ಇಲ್ಲ ಹೇಳಿ ಕಾಣುತ್ತೆ. ಒಂದು ಇದು ಕೆಲಸ ಬಂದಿತ್ತು, ಆ ತರಕಾರಿ ಪೂರೈಕೆ ಮಾಡುದು ಆ ಸಮ್ಮೇಳನಕ್ಕೆ ತರಕಾರಿ. ಹೆಂಗ ಆನು ಮತ್ತೆ ರವೀಶಂ ಮತ್ತೆ ಆ, ನಮ್ಮ ಭಾರದ್ವಾಜ ಭಾರದ್ವಾಜಿಗೆ ತರಕಾರಿ ಮಾಡುವಂತ ತರಕಾರಿ ಅಶೋಕ ತಕೊಂಡು ಹೋಗುವಂತದ್ದು ಎಷ್ಟೋ ತಂದ ಮಾಡ್ತಾ ಇರ್ತಿದ್ದವು. ಹಾಗಾಗಿ ಆ ಕ- ಆ ಒಂದು ಕೆಲಸವ ಕಡಿಮೆ ಅಪ್ಪ ಹೆಂಗ ದಾಸನಪುರ ಮಾರ್ಕೆಟು ಅಥವಾ ಕೆ ಆರ್ ಮಾರ್ಕೆಟಿಂಗ್ ಹೋಗಿ ಹೆಂಗಳೇ ಖುದ್ದು ಉದಯಪ್ಪ ಹೊತ್ತಿಗೆ ಹೋಗಿ ತರಕಾರಿ ತಂದು ಎಲ್ಲ ಒಟ್ಟಿಗೆ ಎಲ್ಲ ತಮ್ಮ ಗಣೇಶ ಮತ್ತೆ ಚ- ಇನ್ನೊಬ್ಬ ತಮ್ಮ ಎಲ್ಲರೂ ಸೇರುತ್ತಿದ್ದೆ. ಹೆಂಗ ಒಂದು ಹತ್ತು ಜನ ಟೀಮು ಆ ತರಕಾರಿ ತಂದು ಸಾಧಾರಣ ಒಂದೊಂದು ಲಕ್ಷ ಉಳಿಸುವಂತಹ ಒಂದು ಕಾರ್ಯಕ್ರಮ ಮಾಡಿ ಅದು ನಂಗೆ ಅಷ್ಟು ಸಂತೋಷವಾಗಿತ್ತು ಆ ಕಾರ್ಯಕ್ರಮ. ಆ ಎಲ್ಲ ಹೋಪಲ್ಲಿ ಆ ಉದಯಪ್ಪ ಹೆಂಗ ಅಷ್ಟು ನಾಲ್ಕು ಗಂಟೆಗೆ ಎದ್ದು ಹೋಯ್ದೆ ಹೇಳುವಂತ ಇದುದೇ ಹೆಂಗ ಆ ಮನಸ್ಸಿಂಗ ಆಯ್ದೇ ಇಲ್ಲ.
ಅಷ್ಟೇ ಬೆಳಗಿನ ಜಾವ ಮೂರು ಗಂಟೆಗೆ ಕೆ ಆರ್ ಮಾರ್ಕೆಟಿಗೆ ಹೋಗಿ ತಲೆ ಮೇಲೆ ಅದನ್ನ ತರಕಾರಿ ಹೊತ್ಕೊಂಡು ಆ, ವ್ಯಾನಿಗೆ ಹಾಕಿ ತಗೋ ತಗೊಂಬಂಡು ಸುಮಾರು ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ದುಡ್ಡು ಉಳಿತಾಯ ಮಾಡಿದ. ನಾವ್ ಹೇಳಿದೆ ಬೇಡ.
ಆದ್ರೆ ಈ ಸಮ್ಮೇಳನಕ್ಕೆ ಅಣ್ಣ ತರಕಾರಿ ತಪ್ಪಲೆ ಬತ್ತಿ ಅಡಿಕೆ ಹೇಳಿದ. ಎಷ್ಟು ಗಂಟೆಗೆ ಕೇಳಿದೆ, ಉದಯಪ್ಪ ಮೂರು ಗಂಟೆಗೆ ಹೇಳಿದ. ಹಾ, ಇದು ಬಾರಿ ಕಷ್ಟ ಆಗ್ತದೆ ಅಂತ ಹೇಳಿದೆ. ಏ ಬಾರ ಎಂತ ಆಗ ಬಾ ಹೋಪ ಹೇಳಿದೆ. ಹಂಗೆ ಅಂತ ಇನ್ನೊಬ್ಬ ತಮ್ಮ ಶ್ಯಾಮ್ ಶ್ಯಾಮ್ ಘನಶ್ಯಾಮ ಇದ್ದ. ಹೆಂಗ ಮೂರು ಜನ ಉದಯಪ್ಪ ಕಾರ್ ತಗೊಂಡು ಹರಟೆಯ. ಸೊ ಆದಿಂಗಾದ್ರದೇ ಬೆಂಗಳೂರಲ್ಲಿ ಮಾರ್ಕೆಟ್ ಹೇಳಿದ್ರೆ ಎಂತ, ತರಕಾರಿ ಮಾರ್ಕೆಟ್ ಹೇಗೆ ನಡೆಯುತ್ತೆ ಹೇಳಿ ನೋಡಿದ್ರೆ ಇಂಥ ಸಮ್ಮೇಳನಕ್ಕೆ ಅಥವಾ ಯಾವ್ದಾದ್ರು ಕಾರ್ಯಕ್ರಮಕ್ಕೆ ತರಕಾರಿ ಅರೇಂಜ್ಮೆಂಟ್ ಮಾಡಿ ನಿಮಗೆ ಗೊತ್ತಾಗುತ್ತೆ ಯಾವ ನಮೂನೆಯಲ್ಲಿ ಮಾರ್ಕೆಟ್ ನಡೆತು. ಉದಯಪ್ಪ ಹೋಲ್ ನೈಟ್ ಇರ್ಲಪ್ಪ ಪೂರ್ತಿ ಮಾರ್ಕೆಟ್ ಯಾವ ತರ ಫಂಕ್ಷನ್ ಆಗುತ್ತೋ, ಅಲ್ಲಿ ಹೆಂಗೆ ತರಕಾರಿ ಸಿಕ್ಕುತ್ತೋ. ನಿಂಗೆ ಅಂಗಡಿಗೆ ಹೋಗಿ ಆ, ಇಪ್ಪತ್ತೈದು ರೂಪಾಯಿ ಕೊಟ್ಟು ಟೊಮೆಟೊ ತಂದ್ರೆ ಅಲ್ಲಿ ಮೂರು ರೂಪಾಯಿಗೆ ಸಿಕ್ಕುತ್ತು, ಅದು ವ್ಯತ್ಯಾಸ. ಸೊ ಹೀಗಿಪ್ಪದು ತುಂಬಾ ಆ, ಜ್ಞಾನ ನಮಗೆ ಸಿಕ್ಕುತ್ತೆ ಇಂಥ ಒಂದು ಕಾರ್ಯಕ್ರಮದಲ್ಲಿ ಕೆಲಸ ಮಾಡಿ ಅಪ್ಪಾಗ. So I am really proud ಈ ತರ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ.
ಮೂರು ಲಕ್ಷ ರೂಪಾಯಿ ದೇಣಿಗೆನೂ ಕೊಟ್ಟಿದ್ದವರು.
ಅಫ್ಕೋರ್ಸ್ ಇವತ್ತು ಇಲ್ಲಿ ಬಂದಿರೋ ತಾವೆಲ್ಲರೂ ಕೂಡ ಅದರಲ್ಲಿ ಸಹಭಾಗಿಯಾಗಿದ್ದೀರಾ. ತನ ಮನ ಧನ ಅಂತ ಹೇಳ್ತಾರೆ ನಮ್ಮ ಕಡೆ. ಮನಸ್ಸು ನಮಗೆಲ್ಲರಿಗೂ ಒಂದು ಕೆಲಸ ಮಾಡುವಂತ ಒಂದು ಹುಮ್ಮಸ್ಸು ಇರುತ್ತೆ.
ಈಗಾಗಲೇ ಹೇಳಿದಂತೆ ಕೆಲವು ಮಂದಿ ಧನವನ್ನು ಕೊಡುವಂತಹ ಕೆಪಾಸಿಟಿ ಇರುತ್ತೆ, ಕೊಡದಿರ್ತಾರೆ.
ಅನುಭವಕ್ಕೆ ಬಂದ ವಿಷಯ ಅಂತಂದ್ರೆ ಎಲ್ಲರೂ ವಿ ವಿ ಐ ಪಿ ಹೇಳಿ ಹೇಳಿಸಿಕೊಂಬಲ್ಲಿ ತುಂಬಾ ಇಷ್ಟಪಡ್ತೇವೆ. ಅದರಲ್ಲಿ ನಮ್ಮ ಕಜೆ ಡಾಕ್ಟರ್ ಆದಿಕ್ಕು, ವೇಣು ವಿಘ್ನೇಶಣ್ಣ ಆದಿಕ್ಕು ಮತ್ತು ನಮ್ಮ ರವಿನಾರಾಯಣ ಪಟ್ಟಾಜೆ ಆದಿಕ್ಕು. ಅವಕ್ಕಂತೂ ಆನು ಮೂರು ದಿನ ನಡು ರಾತ್ರಿ ರಜ ರಜ ಆಸನ ಬಳಸಿದ್ದೆ ಹೇಳೋ ಒಂದು ಖುಷಿ ಇದ್ದು, ಎಲ್ಲರಿಗೂ ಊಟ ಆದ ಮೇಲೆ ಅವು ಬಂದು ಊಟ ಮಾಡಿಕೊಂಡಿದ್ದದು. ಅದು ಇಲ್ಲಿ ರಾ- ಭೋಜನಾಲಯದಲ್ಲಿ. ಅಷ್ಟು ಕೂಡ ಒಂದು ತಾಳ್ಮೆ ಅಥವಾ ಒಂದು ಆ ಒಂದು ಸಿಂಪಲ್ಸಿಟಿ ಅವರನ್ನು ನಾವು ಕಲಿಯಕ್ಕೆ ಹೊಳಿ ಹೇಳಿದ್ರೆ ಇಷ್ಟಪಡುತ್ತೆ ಅಷ್ಟೇ. ಅಷ್ಟು ಹೇಳಕ್ಕೆ ಖುಷಿ ಪಡುತ್ತೆ ಅಷ್ಟೇ.
ಶ್ರೀಮತಿ ವಸುಂಧರಾ ಭಟ್, ಶ್ರೀ.
ನಾವು ಇಟ್ಕೊಳ್ಳು. ಈ ಕಾರ್ಯಕ್ರಮಕ್ಕೆ ಈ ವರ್ಷ ಬ್ರಹ್ಮ ವಿಷ್ಣು ಮಹೇಶ್ವರ ಏನ್ ನಾವು ಹೇಳ್ತೀವೋ ಹಾಗೆ ಈ ಮೂರು ಮಠದ ಸ್ವಾಮೀಜಿಯವರ ಆಶೀರ್ವಾದ ನಮಗೆ ಸಿಕ್ತಲೇ ಅದು ಮತ್ತಷ್ಟು ಈ ಕಾರ್ಯಕ್ರಮಕ್ಕೆ ಮೆರಗನ್ನ ಕೊಟ್ಟಿತು. ಹಾಗಾಗಿ ನಾನು ಬಹಳ ಏನ್ ಮಾತಾಡ್ತಿಲ್ಲ. ಅವ್ರು ಒಂದೆಲ್ಲ ಮೂರು ಸ್ವಾಮೀಜಿಯವರು ಒಂದು ಮಾತನ್ನು ಹೇಳಿದ್ದವು, ನಮ್ಮ ಹವ್ಯಕರ ಸಂಖ್ಯೆ ದಿನ ದಿನ ಇಳಿತಾ ಇದ್ದು, ದಿನ ದಿನ ನಾವು ವರ್ಷ ವರ್ಷ ಕಡಿಮೆ ಆಗ್ತಾ ಇದ್ದು, ಅದ ಇರಬೇಕು, ಇತಿಹಾಸ ಆಗಬಾರ್ದು. ಆದ್ರೆ ಮುಂದಿನ ಪೀಳಿಗೆ ನಮ್ಮ ನಮ್ಮ ಮಕ್ಕಳು ಅಥವಾ ಮುಂದೆ ಮದುವೆ ಆಗುವಂತವರಿಗೆ ಒಂದು ಉಪದೇಶ ಏನು ಕೇಳಿದ್ರೆ, ಇದನ್ನೆಲ್ಲ ನೆನಪಿಟ್ಟುಕೊಂಡು ನಮ್ಮ ಸಂಖ್ಯೆಯನ್ನು ಹೆಚ್ಚು ಮಾಡುವುದರ ಬಗ್ಗೆ ಜಾಗೃತಿ ಇರಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ.
ಕಾರ್ಯಕ್ರಮನ ನನಗೆ ಪಾರ್ಟಿಸಿಪೇಟ್ ಮಾಡಲಾತು. ಮತ್ತೆ ಇನ್ನೊಂದು ಹೇಳು ಅಂದ್ರೆ, ಅನುರಾಧ ಅವರು ನಮ್ ಲೆಕ್ಕದಲ್ಲಿ ಗಾಂಧೀಜಿ ಅವ್ರಿಗೆ ಹೆಂಗೆ ಕಸ್ತೂರ್ಬಾ ಇದ್ದಿದ್ರು, ಅದೇ ತರ ಡಾಕ್ಟರ್ ಕಜೆ ಸಂತಿಗೆ ಅನುರಾಧ ಕಜೆ ಅವರು ನಿಂತ್ಕೊಂಡು ದಿವ್ಸ ಏನೇ ನೀವು ಎಲ್ಲ ಮೀಟಿಂಗ್ ಮಾಡ್ತಿದ್ವು, ಅವಾಗ ಅಡಿಗೆ ಮಾಡ್ಕೊಡೋದು, ಫುಲ್ ಸಪೋರ್ಟು ಅಂತದೆಲ್ಲ ರಾಶಿ ಮಾಡಿದ್ರು. ಸೈಲೆಂಟ್ ವರ್ಕರು, ಅದಕ್ಕೂ ನಾನು ಅಪ್ರಿಶಿಯೇಟ್ ಮಾಡ್ತೆ. ಇದಿಷ್ಟು ಹೇಳಿ ನನ್ ಎಲ್ಲ ಮಹಿಳೆಯರು ಏನಿದ್ದೋ ಹವ್ಯಕದ ಮಹಿಳೆಯರು ಯಾರು ನನ್ ಸಂತಿಗ್ ನಿಂತ್ಕಂಡು ಸಣ್ಣರಿಂದ ಸಣ್ಣ ಕೆಲಸ ಮಾಡಿದ್ವೋ ಅವಾಗ ಎಲ್ಲರಿಗೂ ನನ್ನ ವತಿಯಿಂದ ಹೆಲೋ ಮತ್ತೆ thank you.
ಕೊಡು ಮೊಮೆಂಟೋ ಕೊಡಿ. ಎಲ್ರಿಗೂ ಕೃತಜ್ಞತೆಗಳು. ಆಟೋಟ ಮನೋರಂಜನೆಯಲ್ಲಿ ಸೇವೆ ಸಲ್ಲಿಸಿದ ಅಕ್ಕಂದರು ಬನ್ನಿ ಬನ್ನಿ. ಅರ್ಚನಾ, ವಂದನಾ, ಚೇತನ ಎಲ್ಲರೂ ಬನ್ನಿ. ಉಪಾಧ್ಯಕ್ಷರು ಎಲ್ರಿಗೂ ಆಶೀರ್ವಾದ ಮಾಡ್ತಾ ಇದ್ದ ಇಬ್ಬರು ಉಪಾಧ್ಯಕ್ಷರುಗಳು, ಎಲ್ರಿಗೂ ಧನ್ಯವಾದ. ಒಂದು ಗ್ರೂಪ್ ಫೋಟೋ ತೆಗೆದ್ಬಿಡಿ ಅಣ್ಣ, ಒಬ್ಬೊಬ್ಬರನ್ನ ತೆಗಿಯಕ್ಕಾಗಲ್ಲ. ಒಂದು ಹಂಗೆ ನಿಂತ್ಕೊಬಿಡಿ, ಒಂದು ಗ್ರೂಪ್ ತೆಗೆದ್ಬಿಡಿ. ಸ್ವಲ್ಪ ಹತ್ರ ಸೇರ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು. ಮುಂದಿನ ಎಲ್ಲ ಚಿಕ್ಕ ದೊಡ್ಡ.
ಇಡೀ ಮಹಾಮಂಡಲ ವ್ಯಾಪ್ತಿಯಿಂದ ಆಹಾರವನ್ನು ನಾವು ನಮ್ಮ ಏನು ಮಾತೃ ಹವ್ಯಕ.
ಸಂಸ್ಕೃತಿಯ ತಿಂಡಿ ತಿನಿಸುಗಳು ನಾವಿಲ್ಲಿ ತರಿಸಿ ಒಂದು ನೂರಕ್ಕೂ ಮೇಲ್ಪಟ್ಟು ತಿಂಡಿ ತಿನಿಸುಗಳು ಮಾತೆಯರು ಇಡೀ ಪ್ರ ಮಹಾಮಂಡಲ ವ್ಯಾಪ್ತಿಯಲ್ಲಿ ದಕ್ಷಿಣ ಕನ್ನಡದಿಂದ, ಉತ್ತರ ಕನ್ನಡದಿಂದ, ಎಲ್ಲ ಪ್ರಾಂತಗಳಿಂದ, ಸಾಗರ, ಸಿರ್ಸಿ, ಎಲ್ಲ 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 ಕಡೆಗಳಿಂದ ಆಹಾರಗಳನ್ನು ನಾವು ಬೇರೆ ಬೇರೆ ಮಾತೃ ವಿಭಾಗದ ಸಂಕಲ್ಪ ಸಂಪರ್ಕ ಮಾಡಿ ಅಲ್ಲಿ ತಯಾರಿಸಿ ಇಲ್ಲಿ ಏನು ಹವ್ಯಕದಿಂದ ನಮಗೆ ಕೋರಿಕೆ ಇತ್ತು ಅಷ್ಟನ್ನು ಅಲ್ಲದೆ ಇತ್ತು. ಒಂದು ಎಂಬತ್ತೊಂದು ಮೊದಲು ಇತ್ತು ತಲೆಯಲ್ಲಿ, ಅದು ನೂರಕ್ಕೂ ಮೇಲ್ಪಟ್ಟು ಆಯ್ತು. ಹಾಗೆ ಎಲ್ಲ ಬೇರೆ ಬೇರೆ ಮಾತೃ ವಿಭಾಗದ ವಲಯ ಮಟ್ಟದ ಈ ನಾವು ಮಠದಲ್ಲಿ ಎಂತ ಒಂದು ಸಂಘಟನೆ ಸಂಸ್ಥಾನ ಮಾಡಿಕೊಟ್ಟಿದ್ದೆವು, ಮೂಲ ವರೆಗೂ ನಾವು ಅದರ ರೀಚ್ ಆಗಿ ಅಲ್ಲಿ ಕೆಲವು ಮಂಗಳೂರು ಮಂಡಲದಲ್ಲಿ ಅವರೇ ಸ್ವತಃ ಮಾಡಿ ನಿಂತು ಮಾಡಿಕೊಟ್ಟಿದ್ರು. ಐಟಮ್.
ಮುಂದೆ ತಮ್ಮ
ಸಮ್ಮೇಳನ, ಮೂರನೇ ವಿಶ್ವ ಸಮ್ಮೇಳನ, ಅದೊಂದು ಪ್ರಾಜೆಕ್ಟ್. ಯಾರೋ ಹೇಳ್ತಾ ಇದ್ರು ದೇಶಕ್ಕೆ ಮೋದಿ ಇದ್ದಾರೆ, ನಮ್ಮ ಹವ್ಯಕರಿಗೆಲ್ಲ ಡಾಕ್ಟರ್ ಕಜೆಯವರು ಇದ್ದಾರೆ ಅಂತ. ಅದು ಕೇಳಿದ್ರೆ ಬಹಳ ಖುಷಿ ಆಯ್ತು. ಬಟ್ ನಾನು ಇದೇ ಮಾತನ್ನ ಕಜೆಯವರಿಗೆ ಹೇಳಿದ್ರೆ ಅವ್ರು ಹೇಳ್ತಾರೆ, ನಾನಲ್ಲ, ನನ್ನ ಜೊತೆ ಇಷ್ಟೊಂದು ಕಾರ್ಯಕರ್ತರಿದ್ದಾರೆ, ವೇಣು ಅಣ್ಣ ಇದ್ದಾರೆ, ಶ್ರೀಧರ್ ಭಟ್ರು ಇದ್ದಾರೆ, ಆ ರವಿ ಅಣ್ಣ ಇದ್ದಾರೆ, ಬಹಳ ಜನ ಇದ್ದಾರೆ, ಅವ್ರ ಹಿಂದ್ಗಡೆ ಇನ್ನೊಂದಿಷ್ಟು ಕಾರ್ಯಕರ್ತರಿದ್ದಾರೆ. ಇದು ಒಂದು ನಮ್ದು ದೊಡ್ಡ ಪಡೆ ಅಂತ ಹೇಳ್ಬೋದು, ಕಾರ್ಯಕರ್ತರ ಸಮಾವೇಶನೇ ಅಂತ ಹೇಳ್ಬೋದು.
ಸಂಚಾಲಕ ಆಗಿದ್ದೆ. ಕಳೆದ ವರ್ಷ ಮೊದಲನೇ ವರ್ಷ ಮಾಡಿದ್ದೆ, ಸಂಪೂರ್ಣವಾಗಿ ಪ್ರತಿಬಿಂಬ ಇಲ್ಲೇ ಮಾಡಿದ್ದೆ, ಸಂಚಾಲಕ ಆಗಿದ್ದೆ. ಸುಮಾರು ನೂರ ಮೂವತ್ತೆರಡು ಪ್ರೋಗ್ರಾಮ್ಗಳು ಬಂದಿತ್ತು ನನಗೆ ಭವ್ಯ ವೇದಿಕೆ, ನೂರ ಮೂವತ್ತೆರಡು ಪ್ರೋಗ್ರಾಮ್ಗಳು. ಅದನ್ನ ಡಾಕ್ಟ್ರು ವೇಣುಣ್ಣ, ಆದಿತ್ಯಣ್ಣ, ರವಿ ಅಣ್ಣ ಎಲ್ಲ ಹೇಳಿದ್ರು, ನೀವು ಇದನ್ನ ಮೂರು ದಿವಸಕ್ಕೆ ಶ್ರಿಂಕ್ ಮಾಡಬೇಕು ಅಂತ. ಅದಕ್ಕೆ ನಾನೊಬ್ಬನೇ ಅದನ್ನ ನಿರ್ಧಾರ ತಗೊಂಡಿದ್ದಲ್ಲ, ನಿಮ್ಮ ಕೆಲವರಿಗೆಲ್ಲ ಅವಕಾಶ ತಪ್ಪಿರ್ಬೋದು, ಅದಕ್ಕಾಗಿ ಮತ್ತೊಮ್ಮೆ ಕ್ಷಮೆ ಕೇಳ್ತೇನೆ. ಆದ್ರೆ ಅವರೆಲ್ಲರ ಜೊತೆ ಡಿಸ್ಕಸ್ ಮಾಡಿ ಕೆಲವಾರು ಪ್ರೋಗ್ರಾಮ್ ಡಾಕ್ಟರ್ ಬೇರೆ ವೈವಿಧ್ಯತೆ ಬೇಕು ಅಂತ ಹೇಳಿದ್ರು. ಆದಷ್ಟು ಆದಷ್ಟು ಮಟ್ಟಿಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಫಿಲ್ಟರ್ ಮಾಡಿ ಎಲ್ರಿಗೂ ಅವಕಾಶ ಕೊಡೋ ಪ್ರಯತ್ನ ನಾನು ಖಂಡಿತ ಸುಮಾರು ಒಂದೂವರೆ ತಿಂಗಳಿಂದ ಒಂದೂವರೆ ತಿಂಗಳಿಂದ ಫೋನ್ ಮಾಡಿ ಅವರು ಅವ್ರಿಗೆ ಸ್ಲಾಟ್ ಫಿಕ್ಸ್ ಮಾಡಿ, ಆಮೇಲೆ ಅವರು ಆಗೋದಿಲ್ಲ, ಶುಕ್ರವಾರ ಬೇಡ ಶನಿವಾರ ಬೇಕು ಅಂತ ಹೇಳೋದು, ಶನಿವಾರ ಇಲ್ಲ ನಂಗೆ ಇವತ್ತು ಪುರ್ಸೊತ್ತಾಗೋದಿಲ್ಲ ಆದಿತ್ಯವಾರ ಬೇಕು ಅಂತ ಹೇಳೋದು, ಹೀಗೆ ಹಲವಾರು ಚೇಂಜಸ್ ಆಗಿ ಆಗಿ ಕೊನೆಗೆ ಒಂದಿಷ್ಟು ಐವತ್ತೆಂಟು ಪ್ರೋಗ್ರಾಮ್ಗಳನ್ನು ಬಟ್ಟಿ ಇಳಿಸಿ ಸಾಕಷ್ಟು ವೈವಿಧ್ಯತೆ ಕೊಡೋದಕ್ಕೆ ಪ್ರಯತ್ನ ಮಾಡಿದ್ದೇನೆ. ಹೆಸರು ಹೇಳ್ಬೇಕಾದ್ರೆ ನಿಖಿಲ್, ಸಂತೋಷ್, ಪ್ರವೀಣ್ ಅವರೆಲ್ಲ ಬಂದಿರ್ಬೋದು ಇಲ್ಲಿ. ತುಂಬಾ ಅವರು ಅವ್ರು ಇಲ್ಲದಿದ್ರೆ ಖಂಡಿತ ಆಗ್ತಾರೆ. ನಾ ಹೇಳಿದೆ ನಮ್ಮ ಇಂಡಿಯಾ ಟೀಮ್ ಆಗಿತ್ತು ಆ ಒಂದು ತಂಡ. ಸುಮಾರು ಸಂತೋಷ್, ಪ್ರವೀಣ್, ದಿನೇಶ್, ಗುರುಮೂರ್ತಿ, ಶ್ರೀಧರ ಭಟ್ರು, ಅದರ ಜೊತೆಗೆ ನಿಮ್ಮಂದ್ರೆ ಎಲ್ಲರನ್ನ ಕಾರ್ಯಕ್ರಮ ನಡುವಲ್ಲಿ ಯಾವುದೇ ಒಂದು ಅಡಚಣೆ ಇಲ್ಲದ ಹಾಗೆ ನಿರಂತರವಾಗಿ ಕೂತ್ಕೊಳ್ಳುವಂತ ಮಾಡಿದ ನಿರೂಪಕರು ಹರ್ಷ ಕೊಂಡತ್ಕೊಳ್ಳಿ, ಎಲ್ಲರಿಗೂ ಗೊತ್ತಿರುವಂತಹ ಹೆಸರು, ನಮ್ಮ ಮಹಾಸಭೆಯ ಎಲ್ಲಾ ಕಾರ್ಯಕ್ರಮಗಳಲ್ಲಿ ನಮ್ಮನ್ನ ರಂಜಿಸ್ತಾ ಇರುವಂತವರು. ಅವ್ರ ಜೊತೆ ಸುದೇಶ, ಅವ್ರ ಜೊತೆ ನಿಧಿ ಹೆಗಡೆ, ಅವ್ರ ಜೊತೆ ಚೈತ್ರ ಬಿಜಿ ಕೂಡ ನಮ್ಮ ನಾಲ್ಕು ಮೂರು ದಿವಸ ನಾಲ್ಕು ನಿರೂಪಕರು ನಮ್ಮ ಜೊತೆ ಇದ್ರು.
ಭಾಗ್ಯವ ಕರುಣಿಸಿದ ಮಹಾಸಭೆಗೆ ದೊಡ್ಡ ನಮಸ್ಕಾರ. ನಾನು ಭಾಮಿನಿಲಿ ಒಂದು ಮಾತು ಹೇಳ್ತೆ ಈ ಸಮ್ಮೇಳನದ ಬಗ್ಗೆ. ನಾನು ಮಾತುಗಾರ ಅಲ್ಲ, ಆದರೆ ಬರವ ಮರಜ. ನೂರು ಮನ ಒಗ್ಗೂಡಿ ಹವಿಕರು ಮೂರು ದಿನಗಳ ಕಾಲ ಅರಮನೆಯುರ ಬಯಲಲ್ಲಿ ಸೇರಿ ಸಮ್ಮೇಳನವ ಯೋಜಿಸುತ್ತ ಭೂರಿ ವಿಭವದಿ ತಮ್ಮ ಬಳಗದ ಸಾರಸತ್ವವ ಹೊಮ್ಮಿಸುತ್ತ ಸಂಸ್ಕಾರ ಸಂಸ್ಕೃತಿ ಜ್ಯೋತಿಯನ್ನು ಬೆಳಗಿದರು ಜಗದಗಲ. ನನಗೆ ನನಗೆ.
ಪುತ್ತೂರಿನವ್ರ ಹತ್ರ ಮಾತ್ರ ಈ ಕಾರ್ಯಕ್ರಮ ಮಾಡೋದು ಸಾಧ್ಯ, ಅಥವಾ ಪುತ್ತೂರಿನವ್ರು ಇಲ್ಲಾಗಿದ್ರೆ ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಿಂದ ಮಾಡೋದು ಸಾಧ್ಯ ಇಲ್ಲ ಆಗಿತ್ತು. ಹೇಳಿ ಬಹುಸಂಖ್ಯೆಯಲ್ಲಿ ಪುತ್ತೂರಿನವ್ರು ಇನ್ವಾಲ್ವ್ಮೆಂಟ್ ಇತ್ತು. ರಾಮಚಂದ್ರಾಪುರ ಮಾಡಿದ ಇಡೀ ಸೈನ್ಯವೇ ಗುರುಗಳ ಭಕ್ತರು ಹೆಚ್ಚಿನವರು ನೈಂಟಿ ಪರ್ಸೆಂಟ್ ಜನ ಸಂಪೂರ್ಣವಾಗಿ ಇನ್ವಾಲ್ವ್ ಆಗಿದ್ದಾರೆ.
ಕುಟುಂಬಕಂ ಅನ್ನೋದನ್ನ ನಮ್ಮ ಕಜಿಯವರು ಈ ಒಂದು ಅವ್ರು ಏನು ಟೀಮ್ ಇದೆ ಟೀಮ್ ಮೂಲಕ ತೋರಿಸ್ಕೊಟ್ಟಿದ್ದಾರೆ. ಈ ಹವ್ಯಕ ಸಮ್ಮೇಳನದಲ್ಲಿ ಉದಾರ ಚರಿತ ನಾಂತು ವಸುದೈವ ಕುಟುಂಬಕಂ ಅಂತ ನಾವು ಬಹಳ ಚಿಕ್ಕವರಿಂದ ಕೇಳ್ಕೊಂಡ್ ಬರ್ತಿದ್ದೇವೆ. ನಮ್ಮ ತಾತ ಮುತ್ತಾತರು ಸಹ ಇದನ್ನು ಕೇಳ್ಕೊಂಡಿದ್ದಾರೆ. ಆದ್ರೆ ಇವತ್ತು ಪ್ರತ್ಯಕ್ಷವಾಗಿ ನಾವು ಕಂಡಿದ್ದೇವೆ. ಯಾಕೆಂದ್ರೆ ಬೇರೆ ಬೇರೆಯವರೆಲ್ಲ ಕರೆದು ಕೂರಿಸಿ ಸನ್ಮಾನ ಮಾಡಿದ್ದು.
ಸಂಪೂರ್ಣ ಜವಾಬ್ದಾರಿ ತಗೊಂಡು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಕೇವಲ ಚಿದಂಬರ ಭಟ್ರು ಮಾತ್ರ ಅಲ್ಲ, ಕೃಷ್ಣಕುಮಾರ್ ಭಟ್ರು ಈ ತರ ಎಲ್ಲರೂ ಇದ್ರು. ನಮ್ಮಲ್ಲಿ ಧಾರ್ಮಿಕ ಕಾರ್ಯಕ್ರಮದ ಜವಾಬ್ದಾರಿ ತಗೊಳ್ಳುವಂತ ಸಂದರ್ಭದಲ್ಲಿ ಒಂದು ನಾವೇ ಹಾಕಿಕೊಂಡಂತ ಒಂದು ಸಿದ್ಧಾಂತ ಇದೆ. ನಮ್ಮ ಧಾರ್ಮಿಕ ಕಾರ್ಯಕ್ರಮಕ್ಕೆ ಬೇಕಾಗುವಷ್ಟು ಆರ್ಥಿಕ ವ್ಯವಸ್ಥೆಯನ್ನು ನಾವೇ ಮಾಡಿಕೊಳ್ಳುವಂಥದ್ದು ಎಂಬುದಾಗಿ ನಮ್ಮಲ್ಲಿ ಬಂದಂತ ಒಂದು ಸಿದ್ಧಾಂತ.
ಅವು ಎರಡು ದಿನ ಬಂದಿದ್ದು ದೊಡ್ಡ ಬಂದವರು ಸಂಧ್ಯಾ ನಿಮ್ಮನ್ನ ನೋಡೇ ಇಲ್ಲ ನಾನು ಅಂದ. ನಂಗೆ ನಿಜವಾಗ್ಲೂ ಖುಷಿ ಆಯ್ತು. ಎಂತಕ್ಕೆ ಕೇಳಿದ್ರೆ ನಾ ಇಷ್ಟು ದೊಡ್ಡ ಇದ್ದವನೇ ಒಪ್ಕೊಂಡಿದ್ನಿಲ್ಲ, ಅಷ್ಟು ಜನ ಇದೆ ಅಲ್ಲಿ, ಅಷ್ಟು ಜನ ಇದೆ ಹೇಳಿ. ಅದಕ್ಕಿಂತ ಹೆಚ್ಚು ಹೇಳೋದೆ ಅಂತದ ಗೊತ್ತಿದ್ದ, ಏಯ್ಟಿ ಪರ್ಸೆಂಟ್ ಗಂಡಸರು ಹೆಂಗಸರು ಪಂಚೆ ಶಲ್ಯ ಸೀರೆ ಎಷ್ಟು ಟ್ರೆಡಿಷನಲ್ ಆಗಿದ್ದು, ಒಬ್ರು ಒಂದು ಮಳ್ಳು ಡ್ರೆಸ್ ಇಲ್ಲ ಹೇಳಿ. ಒಂದು ಸಾವಿರ ಜನ ಸೇರಂದ್ರೆ ಐದ್ನೂರು ಜನ ಪೊಲೀಸರು ಬೇಕು ಸೆಕ್ಯೂರಿಟಿಗೆ. ನಾವು ಒಂದು ಲಕ್ಷ ಜನ ಸೇರಿದ್ದ ಒಂದು ಪೊಲೀಸರು ಇಲ್ಲ, ಒಂದು ಗಲಾಟೆ ಇಲ್ಲ. ಅದಕ್ಕಿಂತ ಹೆಚ್ಚು ನಾ ಹೇಳೋದು, ವಿ ಐ ಪಿಗೆ ಊಟ ಇತ್ತು, ವಿ ವಿ ಐ ಪಿ ಬೇರೆ ಕೌಂಟರ್ ಇತ್ತು, ಸಾಮಾನ್ಯ ಜನರಿಗೆ ಇತ್ತು. ಆದ್ರೆ ಆವತ್ತು ನೋಡೋದು ನಾನು ಶುಕ್ರವಾರ ಶನಿವಾರ ಮೇನು ವಿ ಐ ಪಿಗಳು, ವಿ ವಿ ಐ ಪಿಗಳು, ಸಾಮಾನ್ಯರು, ಯಾವ್ಯಾವ್ದೋ ಕಂಪನಿ ಸಿಇಒಗಳು ಸಾಮಾನ್ಯ ಜನರಂತೆ ಕ್ಯೂದಲ್ಲಿತ್ತು ತಾಸುಗಟ್ಲೆ ಚಂದ ಊಟ ಮಾಡ್ಕೊಂಡು ಬಂದ, ಒಂದು ಗಲಾಟೆ ಇಲ್ಲ. ಅದು ಮುಗಿದಂತಳಿ ಸಮ್ಮೇಳನ. ಎಂತ ಕೇಳಿದ್ರೆ ಮರುದಿನ.
ಅಡುಗೆನೂ ಮಾಡ್ಕೊಳ. ಮೂರು ದಿನ ಮೂರು ಹೊತ್ತು ಏನು ತೊಂದ್ರೆ ಇಲ್ಲ, ಹೋದ ಉಂಡ ಬಂದ. ಅದಕ್ಕೆ ನಾ ಹೇಳೋದು, ಇನ್ನು ಶತಮಾನ ಅಂದ್ರೆ ಇಪ್ಪತ್ತೈದು ವರ್ಷ ಇದ್ದು, ಅಲ್ಲಿವರೆ ನನಗೆ ವಯಸ್ಸಾಗೋಗ್ತು, ನನ್ ಕೆಲಸ ಮಾಡೋ ರಾಶಿ ಮನಸ್ಸಿದ್ದು. ಅದಕ್ಕೆ ಇನ್ನು ಐದೈದು ವರ್ಷ ಕರುವ ಹಿಂಗೆ ಸಮ್ಮೇಳನ ಮಾಡಿ ನಂಗೊಬ್ಬ ಕೆಲಸ ಕೊಡಿ, ಅವಕಾಶ ಕೊಡಿ, ತುಂಬಾ ಖುಷಿ ಇತ್ತು. ನಾ ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿದ್ದ ಕಾರ್ಯಕರ್ತಗಳು ಹೇಳಲೆ ಎದೆ ತಟ್ಟಿ ಹೇಳ್ಕತ್ತೆ, ನಾನು ಒಂದು ಇತಿಹಾಸದಲ್ಲಿದ್ದೆ, ನನ್ನ ಮೊಮ್ಮಕ್ಕಳು ನನಗೆ ನೋಡ ಅಮ್ಮಿದ್ದಿತ್ತು ಅಲ್ಲಿ ದೂರಿಂದ ನೋಡ್ತೋಲಿ, ಆ ಖುಷಿ ನನಗಿದ್ದು. ತುಂಬಾ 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 ಧನ್ಯವಾದ.
ಭವ್ಯ ವೇದಿಕೆಯಲ್ಲಿ ನಿರ್ವಹಣೆ ಮತ್ತೆ ನಿರೂಪಣೆ ಮಾಡಿದ
ನಿಖಿಲ್ ಸ ನಿರ್ದೇಶಕರಾದ ಶಿವಪ್ರಸಾದ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಶ್ರೀಧನ್ಯ, ಅನನ್ಯ ಕೃಷ್ಣ, ಹರ್ಷ, ಆರ್ನೂರಿಂದ ಏಳ್ನೂರು ಜನ ಆನ್ the spot ಬಂದಿದ್ರು.
ಫೋಟೋಗ್ರಾಫರ್, ನಾವು ಐನೂರ ಅರವತ್ತೇಳು ಜನರಿಗೆ ಎರಡೆರಡು ನಿಮಿಷ ಕಳಿಸಿದ್ವಿ.
ಅದು ಇಡೀ ಸಮ್ಮೇಳನಕ್ಕೆ ಕಳಂಕ ಬರುತ್ತೆ ಅನ್ನುವಂಥದ್ದು ನಮ್ಮ ಮನಸ್ಸಲ್ಲಿತ್ತು. ಸಮ್ಮೇಳನದ ಪೂರ್ವಭಾವಿ ಸಿದ್ಧತೆ ಮಾಡಿದಾಗ ಇದರ ಮೇನ್ ಜವಾಬ್ದಾರಿ ಶ್ರೀವತ್ಸ ಮತ್ತು ಅನಿತಾ ಹೆಗಡೆ ಅವರು ನನಗೆ ಒಂದು ಸೂಚನೆ ಕೊಟ್ಟರು. ಕಾರ್ಯಕರ್ತರಲ್ಲಿ ಮಹಿಳಾ ವಿಭಾಗವನ್ನ ನಾನು ಸಂಘಟಿಸ್ತೇನೆ, ಗಂಡು ಮಕ್ಕಳು ಜಾಸ್ತಿ ಬೇಕಾಗುತ್ತೆ, ಇವರನ್ನು ಸಂಘಟನೆ ಮಾಡೋ ಜವಾಬ್ದಾರಿ ನಿಮ್ದು ಅಂತ.
ವ್ಯವಸ್ಥೆ ಮಾಡಿಕೊಟ್ಟವರು ಅವರು. ಜಗದೀಶ್ ಅವರದ್ದು ಬಹಳ ದೊಡ್ಡ ಲೈಟಿಂಗ್ಸ್ ಕಂಪನಿ, ಸ್ಟೇಜ್ಗಳಿಗೆಲ್ಲ ಲೈಟ್ ಮಾಡೋದವರು. ಇಡೀ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ನೀವು ಯಾವ ಯಾವ್ಯಾವ ರೀತಿಯ ಸಾಂಪ್ರದಾಯಿಕ ಸ್ಟೇಜ್ ನೋಡಿದ್ದಿ, ಕಲ್ಲಿನ ಪಿಲ್ಲರ್ ಇದ್ದಿಕ್ಕು, ಧ್ವಜಸ್ತಂಭ ಇದ್ದಿಕ್ಕು, ಅಥವಾ ಭವ್ಯ ವೇದಿಕೆ ದಿವ್ಯ ವೇದಿಕೆ ಎರಡೂ ಇದ್ದಿಕ್ಕು, ಇದನ್ನ ಮಾಡಿಕೊಟ್ಟವರು ನಮ್ಗೆ ಶಶಿಧರ ಅಡಪ್ಪ ಟೀಮ್ನ ಪ್ರಸಾದ್ ಶೆಟ್ಟಿ ಅವರು. ಸ್ಥಾನವನ್ನ ತಂದಂತ ಟೀಮ್ ಇದು. ಅಷ್ಟೇ ಅಲ್ಲದೆ ಇವರಿಗೂ ಸಹ ನಾವು ಸ್ಟೇಜ್ ಕಾಂಟ್ರಾಕ್ಟ್ ಕೊಟ್ಟಿದ್ದು ಇಪ್ಪತ್ನಾಲ್ಕನೇ ತಾರೀಕು. ವರ್ಕ್ ಶುರು ಮಾಡಿದ್ದು ಇಪ್ಪತ್ತೈದರ ಬೆಳಗ್ಗೆಯಿಂದ ಒಂದೂವರೆ ದಿವಸಕ್ಕೆ ಇಡೀ ಕಂಪ್ಲೀಟ್ ಪ್ಯಾಲೇಸ್ ಗ್ರೌಂಡಿನ ಒಂದು ಸ್ಟ್ರಕ್ಚರ್ ಅನ್ನೇ ಚೇಂಜ್ ಮಾಡಿಕೊಟ್ಟಂತ ಟೀಮ್ ಅದು.
ದುಡಿದು ಈ ತರದ್ದು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿಕೊಟ್ಟಿದ್ದು, ಆ, ನನಗೆ ಅದರಲ್ಲಿ ಒಂದು ಚಿಕ್ಕ ಸಹಾಯ ಮಾಡಲ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಆ, ಆದ್ರೆ ಈ ಕಾರ್ಯಕ್ರಮ ತುಂಬಾ ಅಭೂತಪೂರ್ವವಾಗಿ ಬಂತು. ಅದರಲ್ಲಿ I think probably last ಒಂದು ಎರಡು ತಿಂಗಳಲ್ಲಿ ನೈಂಟಿ ಪರ್ಸೆಂಟ್ಗಿಂತ ಮೇಲಿಂದ ಕೆಲಸ ಮೋಸ್ಟ್ಲಿ ಲಾಸ್ಟ್ ಟೂ ತಿಂಗಳು ಎರಡು ತಿಂಗಳಲ್ಲಿ ಆಯ್ತು ಅನಿಸ್ತಾ ಇತ್ತು. ಆ, ಕೊನೆಯ ಒಂದು ತಿಂಗಳಲ್ಲಂತೂ ಕಜೆ ಅವರು ಮತ್ತೆ ವೇಣು ಮತ್ತೆ ಆ, ರವಿ ಪಟ್ಟಾಜೆ, ಆದಿತ್ಯ ಮುಂತಾದವರೆಲ್ಲ ರಾತ್ರಿ ಮೂರು ಗಂಟೆ, ನಾಲ್ಕು ಗಂಟೆ, ಐದು ಗಂಟೆವರೆಗೂ ಇಲ್ಲೇ ಇರ್ತಿದ್ದ ಕಂಟಿನ್ಯೂಸ್.
ದಿನದಿಂದ ಹಿಡಿದು ಮೂರನೇ ದಿನದವರೆಗೂ ಎಲ್ಲರಿಗೂ ಹವ್ಯಕ ರತ್ನ ಹೇಳ್ಕೊಟ್ಟು ಅಲ್ಲಿ ಅದಿಷ್ಟು ಚಂದ, ಇಷ್ಟು ಆರ್ಗನೈಸ್ಡ್ ವೇದಲ್ಲಿ ಮಾಡಿದಿತ್ತು ಅಂದ್ರೆ ಒಬ್ಬೊಬ್ಬರ ಹೆಸರು ಕರೆದ್ರು ಅವು ಎಲ್ಲೆಲ್ಲೋ ಕೂತ್ಕೊತಿದ್ದು. ಆದ್ರೆ ಪ್ರತಿಯೊಬ್ಬರದ ಅವ್ರ ಹೆಸರಿರುವಂತ ಏನ್ ಪ್ರಶಸ್ತಿ ಇತ್ತು ಅವ್ರ ಮುಖಕ್ಕೆ ತಗೊಂಡೋಗ್ ಕೊಟ್ಟಿದ್ದ. ಎಲ್ಲೂ ಅದು ಎಕ್ಸ್ಚೇಂಜ್ ಆಗಿಲ್ಲ, ಮಿಸ್ಪ್ಲೇಸ್ ಆಗಿಲ್ಲ.
ಅದು ಒಂದು. ಇನ್ನೊಂದು ರಂಗೋಲಿ ಅವತ್ತು ಇಟ್ಕೊಂಡಿದ್ದೆ ಇಪ್ಪತ್ತೇಳಕ್ಕೆ. ಆ ಅವಾಗ ಮಳೆ ಬರ್ತಾ ಇತ್ತು ಸಣ್ಣದಾಗಿ. ಅಂದ್ರೆ ದೇವರ ಆಶೀರ್ವಾದ ಹೆಂಗಿತ್ತು ಹೇಳೋದನ್ನ ನಾನು ಹೇಳೋದು ಇಷ್ಟಪಡ್ತೆ, ಮತ್ತು ಸಂಕಲ್ಪ ಹೆಂಗೆ ಗಟ್ಟಿ ಇತ್ತು ಹೇಳೋದನ್ನ. ಆ ಬಾಕ್ಸ್ ಹಾಕಕ್ಕಾದ್ರೆ ಜೋರು, ಅಂದ್ರೆ ಅವಾಗ ಮಳೆ ಇದ್ದಿತ್ತು. ಬಟ್ ಪಾರ್ಟಿಸಿಪೆಂಟ್ ಮಾಡವ ಬೇಡದ ರಂಗೋಲಿ ಕಾರ್ಯಕ್ರಮ ಮಾಡಿ ಭಾರತಕ್ಕ ಮತ್ತೆ ಶಾಂತ ಡಿಸೈ ಅನ್ಕೋತಾ ಇದ್ದಿದ್ದು. ಆದ್ರೆ ಪಾರ್ಟಿಸಿಪೆಂಟ್ಸ್ ಎಲ್ಲ ಕರೆದು ಅದೇ ಜಡ್ಜ್ಮೆಂಟ್ ರಂಗೋಲಿ ಹಾಕಿ ಜಡ್ಜ್ಮೆಂಟ್ ಮುಗಿಯೋ ತನಕನೂ ಒಂದು ಡ್ರಾಪ್ ಮಳೆ ಬಂದಿಲ್ಲ. ಆ ಕಾರ್ಯಕ್ರಮ ಫುಲ್ ಸಕ್ಸಸ್ ಆಯ್ತು. ಇನ್ನೊಂದು ಮೂರನೇದು, ಆ ಮೂರನೇ ದಿನ ನಮ್ಮ ಡಾಕ್ಟರ್ ಗಿರಿಧರ್ ಕಜೆ ಸರ್ ಸರಿಗೆ ನಮ್ಮ ಸ್ವಾಮಿಗಳು ರಾಘವೇಶ್ವರ ಸ್ವಾಮಿಗಳು ಆಶೀರ್ವಾದ ಮಾಡಕ್ಕಾದ್ರೆ ಅವರಲ್ಲಿ ಅವರಿಗೆ ಆಶೀರ್ವಾದ ಮಾಡಕ್ಕಾದ್ರೆ ಅವರಲ್ಲಿ ಏನೋ ಒಂದು ಅಳು ಬಂದಿತ್ತು ಅಂದ್ರೆ ಅದೆಷ್ಟು ಭಾವನಾತ್ಮಕವಾಗಿತ್ತು ಅಂದ್ರೆ ಅದು ಆನಂದ ಬಾಷ್ಪ ಅವ್ರ ಭಾವನಾತ್ಮಕ ಹೆಂಗ್ ಆಗಿತ್ತು ಅಂದ್ರೆ ಇಡೀ ಸಭೆ ಸಾಕ್ಷಿ ಆಯ್ತು ಅದಕ್ಕೆ. ಅಂದ್ರೆ ಅದು ಅಂದ್ರೆ ಟಿವಿ ನೋಡ್ದವಾಗ್ಲಿ ಬಾಕಿ ನಾನು ಅವತ್ತ ಆ ಇದಕ್ಕೆ ಕಾರ್ಯಕ್ರಮದಲ್ಲಿ ಇದ್ದಿದ್ದೆ. ಅದು ಬಹಳ ನನ್ಗೆ ಒಂಥರ ಆ ಒಂದು ಖುಷಿ ಕೊಟ್ಟಂತ ಸಂದರ್ಭ. ಇನ್ನೊಂದು ನಂಗೆ ನಂಗೆ ಡ್ಯಾನ್ಸು ಮಾಡಿದಿದ್ದು, ಫ್ಯಾಷನ್ ಶೋ ಮಾಡಿದಿದ್ದು, ನಾಟಕ ಮಾಡಿದಿದ್ದು. ಫ್ಯಾಷನ್ ಶೋದಲ್ಲಂತೂ ಎಲ್ಲ ಎಲ್ಲರೂ ಸಿಕ್ಕಾಪಟ್ಟೆ ಜ್ಯುವೆಲ್ರಿ ಹಾಕೊಂಡಿದ್ದು. ಆದ್ರೂ ಒಬ್ಬರದ್ದು ಏನೋ ಒಂದು ಕ ಅಂದ್ರೆ ಹೆದರಿಕೆನೂ ಅದಿಲ್ಲ, ಸೇಫ್ಟಿ ಅಷ್ಟು ಇದ್ದಿತ್ತು, ಸೆಕ್ಯೂರಿಟಿ ಇದ್ದಿತ್ತು, ಒಬ್ಬ ಪೊಲೀಸ್ನು ಬೇಕಾಗಿತ್ತು. ಅಂದ್ರೆ ಅಷ್ಟು ಚಂದವಾಗಿ ನಮ್ಮ ಈ ವಿಶ್ವ ಹವ್ಯಕ ಸಮ್ಮೇಳನ ಹೆಸರಿಗೆ ತಕ್ಕಂತೆ ದಿವ್ಯ ಭವ್ಯ ಹವ್ಯ ಲೋಕವನ್ನು ಇಡೀ ಜಗತ್ತಿಗೆ ತೆರೆದುಕೊಂತು ಇದನ್ನ. ಇದನ್ನ ನಾನ್ ಹವ್ಯಕ ಸಹ ನನ್ನ ಫ್ರೆಂಡ್ಸ್ ನಾನು ಕರೆದಿದ್ದೆ, ಅವು ಸಹ ಹಂಗೆ ಹೇಳ್ದು, ನಿಗಳ ಕಮ್ಯುನಿಟಿ ಎಷ್ಟು ಸ್ಟ್ರಾಂಗ್ ಇದ್ದು ಎಷ್ಟು ಚಂದ ಪ್ರೋಗ್ರಾಮ್ ಮಾಡ್ಕೊಟ್ರಿ ಹೇಳಿ. ಅಂದ್ರೆ ಈ ಸಮುದಾಯ ಅಂದ್ರೆ ನಿಂಗಳ ತರ ಬೇರೆ ಯಾವ ಸಮುದಾಯವೂ ಈ ತರ ಕಾರ್ಯಕ್ರಮ ಮಾಡಿದ್ವಿಲ್ಲ ನನ್ನ ಹತ್ರ ಹೇಳ್ಕೊಂಡು ನಂಗೆ ಬಹಳ ಖುಷಿ ಆಯ್ತು. ನಾನು ಒಂದು ಹವ್ಯಕಳಾಗಿ ನಾನು ಬಹಳ ಇಷ್ಟಪಟ್ಟೆ, ಅಂದ್ರೆ ಖುಷಿ ಆಯ್ತು ನಂಗೆ ಅದು.
ಮಾಡ್ತಾ ಇದ್ದ, ನಾನು ಅದ್ರ ಜೊತೆಯಲ್ಲಿ ಸೇರಿಸ್ತಾ ಇದ್ದೆ. ಈ ಸಮ್ಮೇಳನದಲ್ಲಿ ನಮ್ಗೆ ಜೊತೆಯಲ್ಲಿ ಭಾಗವಹಿಸಿ ಒಂದು ಕಾರ್ಯಕರ್ತನಾಗಿ ಭಾಗವಹಿಸಿ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಾನು ತುಂಬಾ ಧನ್ಯವಾದ ಹೇಳ್ತೇನೆ.
ಹೀಗೆ ತಟ್ಟಿ ಅಂತ ದಯವಿಟ್ಟು ಎಲ್ಲ. ಧನ್ಯವಾದಗಳು. ಎಲ್ಲ ಪ- ಪದಾಧಿಕಾರಿ ಪದಾಧಿಕಾರಿಗಳಿಗೆ ತಿಳಿಸಿದ್ದೀರಾ, ಅದಕ್ಕೆ ಅತ್ಯಂತ ಚಿರಋಣಿ ನನ್ನ ಸ್ವಂತ ವೈ ವೈಯಕ್ತಿಕ.
ಇವತ್ತಿನ ಈ ವಿಡಿಯೋ ನಿಮಗೆ ಎಲ್ಲ ಇಷ್ಟ ಆಯ್ತು ಅನ್ಕೋತಾ ಇದ್ದಿ. ಮತ್ತೊಂದು ವಿಡಿಯೋಸ್ ಅಂತಿಗೆ ಬರ್ತಿ, ಇದರದ್ದೇ ಮುಂದಿನ ಭಾಗ ಊಟದಲ್ಲಿ ಎಂತೆಂತ ಇತ್ತು ಹೇಳೋದನ್ನೆಲ್ಲ ಹೇಳ್ತಿ. ಬಾಯ್ ಬಾಯ್.